ತೀರಿಕೊಂಡ ತಂದೆ ತಾಯಿ ಕನಸಿನಲ್ಲಿ ಬಂದ್ರೆ ಒಳ್ಳೆಯದಾ, ಕೆಟ್ಟದ್ದಾ? ಇದು ಎಲ್ಲರೂ ತಿಳಿದಿರಲೇಬೇಕು. ಪ್ರತಿಯೊಬ್ಬರೂ ನಿದ್ದೆಯಲ್ಲಿ ಕನಸುಗಳನ್ನು ಕಾಣುತ್ತಾರೆ. ಕೆಲವು ಕನಸುಗಳು ಜನರನ್ನು ಸಂತೋಷಪಡಿಸಿದರೆ ಕೆಲವು ಕನಸುಗಳು ಅವರನ್ನು ಚಿಂತೆಗೀಡು ಮಾಡುತ್ತವೆ. ಅನೇಕ ಬಾರಿ ಕನಸು ಕಾಣುವಾಗ ಜನರು ತಮ್ಮ ನಿದ್ರೆಯನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಭಯಪಡುತ್ತಾರೆ. ಕೆಲವೊಮ್ಮೆ ನಾವು ಕನಸಿನಲ್ಲಿ ನೋಡುವುದು ನಿಜವಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಕೆಲವರು ತಮ್ಮ ಕನಸಿನಲ್ಲಿ ತೀರಿಕೊಂಡ ಪೋಷಕರನ್ನು ನೋಡುತ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಅನೇಕ ಪ್ರಶ್ನೆಗಳು ಮೂಡುತ್ತದೆ. ಇದು ಏಕೆ ನಡೆಯುತ್ತಿದೆ? ಸತ್ ಪೋಷಕರು ಕನಸಿನಲ್ಲಿ ಏಕೆ ಬರುತ್ತಾರೆ? ಇದರ ಅರ್ಥವೇನು? ಇದು ಒಳ್ಳೆಯದಾ ಅಥವಾ ಕೆಟ್ಟ ಸಂಕೇತವೇ? ವಾಸ್ತವವಾಗಿ ಮೃತ ಪೋಷಕರನ್ನು ಕನಸಿನಲ್ಲಿ ನೋಡುವುದು ತುಂಬಾ ಒಳ್ಳೆಯದು. ಇದು ಒಳ್ಳೆಯ ಸಂಕೇತ ಎಂದು ಪರಿಗಣಿಸಬಹುದು ಎಂದು ಅವರು ಹೇಳಿದ್ದಾರೆ. ಇನ್ನು ಜ್ಯೋತಿಷಿ ಮೃತ ತಂದೆ ತಾಯಿಯನ್ನು ಕನಸಿನಲ್ಲಿ ಕಂಡರೆ ಅವರು ನಮ್ಮ ಕೆಲವು ಸಮಸ್ಯೆಗಳನ್ನು ಪರಿಹರಿಸಲು ಬಂದಿದ್ದಾರೆ ಎಂದು ಭಾವಿಸಬೇಕು. ನಾವು ಕಷ್ಟದಲ್ಲಿದ್ದಾಗ ಅವರು ನಮಗೆ ಮಾರ್ಗದರ್ಶನ ನೀಡಲು ಬಂದಿದ್ದಾರೆ ಎಂದು ಭಾವಿಸಬೇಕು. ನಿಮ್ಮ ಕನಸಿನಲ್ಲಿ ನೀವು ಆಗಾಗ್ಗೆ ಮೃತಪಟ್ಟ ಪೋಷಕರು ಅಥವಾ ನಿಮ್ಮ ಪೂರ್ವಜರನ್ನು ನೋಡಿದರೆ ಅವರಿಗೆ ತರ್ಪಣವನ್ನು ಮಾಡುವುದು ಮುಖ್ಯ. ಹಾಗಾಗಿ ಅವರ ಹೆಸರಿನಲ್ಲಿ ದಾನ ಮಾಡುವುದು ಕೂಡ ಒಳ್ಳೆಯದು ಎನ್ನಲಾಗಿದೆ. ಅವರು ಇಷ್ಟಪಡುವ ವಸ್ತುಗಳನ್ನು ಅಥವಾ ಅವರು ಹೆಚ್ಚು ತಿನ್ನುವ ಆಹಾರವನ್ನು ದಾನ ಮಾಡಿದರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎನ್ನಲಾಗಿದೆ. ಈ ರೀತಿಯಾಗಿ ನೀವು ಪುಣ್ಯವನ್ನು ಗಳಿಸುತ್ತೀರಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎನ್ನಲಾಗಿದೆ.